Hi guys, good morning, welcome back to the my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಯಾನ್ ಇನಿ ಶುಕ್ರವಾರದ ಲಾಗ್ನ ನಿಕಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಫಸ್ಟ್ ಆಫ್ ಆಲ್ ಮಾತೆರೆಗ್ಲ ಸಾರಿ ಕೇನೊಂದುಲ್ಲೆ, ದಾಯೆಗ್ ಪಂಡ ಲಾಗ್ಸ್ ಮಾತ ಲೇಟ್ ಆದ್ ಬರೊಂದುಂಡು ಅಂಚಾದ್. ಸೊ ಲಾಗ್ಸ್ ಮರಣಿ ಮಲ್ತುದೀತೆ, ಬಟ್ ಎಡಿಟಿಂಗ್ ಆದಿತ್ತೆಜಿ. ಐಕೋಸ್ಕರ ಇನಿ ಯಾನ್ ಅಪ್ಲೋಡ್ ಮಲ್ತೊಂದುಲ್ಲೆ ಸೋಮವಾರದ ಲಾಗ್ಡ್. ಅಂಚನೆ ಮಿಡ್ಲ್ ಮಿಡ್ಲ್ ಹುಷಾರಿಜ್ಜನ್ ಲೆಕ್ಕ ಕೂಡ ಆವೊಂದುಂಡು. ಅಂಚಾದ್ ಒಂತೆ ರೆಸ್ಟ್ ಗೆತೊಂದು ಬೊಕ್ಕ ನಿಕ್ಲೆಗ್ ಯಾನ್ ಲಾಗ್ನ್ ಶೇರ್ ಮಲ್ತೊಂದುಲ್ಲೆ. ಈನ ವಿಷಯ ಈನಂದೇ ಗೊತ್ತುಜ್ಜಿ, ಏರ್ನ ದೃಷ್ಟಿ ಬೂರ್ದುಂಡ ಏನಂದ್ ಗೊತ್ತುಜ್ಜಿ. ಫಸ್ಟ್ ಪೋದು ದೃಷ್ಟಿ ದೆಪ್ಪೊಡು ಅವುಡು ಎರಡಂಡಲ ಪಂದುಲ್ಲೆ. ಐಡ್ ಬೊಕ್ಕ ನೆಕ್ಸ್ಟ್ ಇತ್ತೆ ಶುಕ್ರವಾರದ ಲಾಗ್ಡ್ ಕಾಂಡೆನೆ ಲಕ್ಕುದು ಬೇಗ ಬೇಲೆ ಮಾತ ಮುಗಿಪಾದ್ ಮೀದ್ ಮಾತ ಬತ್ತುದು ಫ್ರೆಶ್ ಅಪ್ ಆದ್ ಶುಕ್ರವಾರದ ಪೂಜೆನ್ ಮಲ್ಪುಗ ಪಂದ್ ಎನ್ನುದಿತ್ತೆ. ಅಂಚನೆ ಈ ದಿನ ಶುಕ್ರವಾರ ಚೂಡಿ ಪೂಜೆ ಲಾಸ್ಟ್. ನನ ಚೂಡಿ ಪೂಜೆ ಮಲ್ಪರೆಜ್ಜಿ. ಈ ವರ್ಷದ ಚೂಡಿ ಪೂಜೆ ಈ ಶುಕ್ರವಾರಗ್ ಮುಗ್ಗಿಂಡು. ನೆಕ್ಸ್ಟ್ ಗಣೇಶ ಚತುರ್ಥಿ ಬತ್ತುಂಡು. ಅಂಚಾದ್ ಗಣೇಶ ಚತುರ್ಥಿದ ಲಾಸ್ಟ್ ಶುಕ್ರವಾರ ಈ ಚೂಡಿ ಪೂಜೆ ಮುಗ್ಗಿಂಡು. ಸೊ ಎಂಕ್ ಗೊತ್ತಿಪ್ಪುನಾತ್ ಯಾನ್ ಪಂಡೆ ನೆಟ್ ದಾದಂಡಲ ತಪ್ಪಿತ್ತಂಡ, ಮಲ್ಲಗುಲು ತೂವೊಂದಿತ್ತಂಡ ಎಂಕ್ ಪನ್ಲೆ ತಪ್ಪಿತ್ತಂಡ ದಾದಾಂಡಲ. ಅಂಚಾದ್ ನೆಕ್ಸ್ಟ್ ಪೂಜೆ ಮಲ್ಪೊಡುಂದಾಂಡ ಹಣೆಟ್ ಬೊಟ್ಟು ಇಪ್ಪೊಡು, ಅಂಚನೆ ಕೈಟ್ ಕಾಜಿ ಇಪ್ಪೊಡು. ಸೊ ಅವೆನ್ ಪಾಡ್ದ್ ಇನಿತ ಲಾಗ್ನ ಅಂಚನೆ ಪೂಜೆನ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಫಸ್ಟಿಗೆ ಇನಿ ಚೂಡಿ ಪೂಜೆಗೆ ಯಾನ್ ಲಾಸ್ಟ್ ಪೂಜೆ ಅತ, ಅಂಚಾದ್ ಈ ಹಣ್ಣು ಕಾಯಿ ಮಾತ ದೀದ್ ಪೂಜೆ ಮಲ್ಪುಗ ಅಂದ್. ಅಂಚನೆ ಲಾಸ್ಟ್ ಚೂಡಿ ಪೂಜೆ ನಿಗಲ್ನೊಟ್ಟುಗು ನನ ದುಂಬಗ್ ಯಾನ್ ಶೇರ್ ಮಲ್ತುಂಡಲ ಶುಕ್ರವಾರದ ಪೂಜೆನ್ ಮಾತ್ರ ಶೇರ್ ಮಲ್ಪರಾಪುಂಡು. ಚೂಡಿ ಪೂಜೆನ್ ಏಪಲ ಶೇರ್ ಮಲ್ಪರಾಪುಜಿ, ನನ ನೆಕ್ಸ್ಟ್ ವರ್ಷನೇ ಅಂಡ್. ಅಂಚಾದ್ ನಿಗಲ್ನೊಟ್ಟುಗುಲ ಒಂಜಿ ಕಿನ್ಯ ಕಿನ್ಯ ಕ್ಲಿಪ್ಪಿಂಗ್ಸ್ ಶೇರ್ ಮಲ್ತೊಂದುಲ್ಲೆ. ಅಂಚಾದ್ ಕೋಡೆದ ಲಾಗ್ಡ್ ಕೆಲವೊಂಜಿ ಬ್ಯಾಡ್ ಕಮೆಂಟ್ಸ್ ಬತ್ತಿತ್ತುಂಡು. ಕೆಲವೊಂಜಿ ಪನ್ಪುಜಿ ಯಾನ್, ಒಂಜಿ ರಡ್ಡ್ ಕಮೆಂಟ್ಸ್ ಬತ್ತಿತ್ತುಂಡು. ಸೊ ಐಕ್ಲೆಗೋಸ್ಕರ ಒಂಜಿ ಆನ್ಸರ್ ಮಲ್ಪುಗ ಪಂದಿನಿ ಯಾನ್ ವ್ಲಾಗ್ನ ಸ್ಟಾರ್ಟ್ ಮಲ್ದಿನಿ. ಎಸ್ಪೆಷಲಿ ವ್ಲಾಗ್ ಸ್ಟಾರ್ಟ್ ಮಲ್ದಿನಿ ಉಂದೇ ಉದ್ದೇಶಗೋಸ್ಕರ. ದಾಯೆ ಪಂಡ ಕೆಲವು ಜನ ಪರ್ಸ್ನಲ್ ವಿಷಯದ ಬಗ್ಗೆ ಪಾತೆರ್ದರ್. ಯಾನ್ ದುಂಬೆ ಪಂತೆ, ಎಂಕಲ್ನ ಪರ್ಸ್ನಲ್ ವಿಷಯದ ಬಗ್ಗೆ, ಫ್ಯಾಮಿಲಿದ ಬಗ್ಗೆ ಪಾತೆರ್ನ ಹಕ್ಕು ಏರೆಗ್ಲ ಇಜ್ಜಿ ಪಂದ್. ಅಂಚಾದ್ ಈ ವ್ಲಾಗ್ನ ಐಕೆ ಸ್ಟಾರ್ಟ್ ಮಲ್ದಿನಿ ಯಾನ್. ಒರಿ ಒಂಜಿ ರಡ್ಡ್ ಜನತ ಕಮೆಂಟ್, ಯಾನ್ ಮಾತೆರ್ನಲ ಕಮೆಂಟ್ ಅಂದ್ ಯಾನ್ ಪನ್ಪುಜಿ. ಐಟ್ ಕಮೆಂಟೇ ಇತ್ತಿಜಿ, ಒಂಜಿ ನಾಲ್ ಕಮೆಂಟ್ ಇತ್ತುಂಡು. ಐಟ್ ಕೂಡ ರಡ್ಡ್ ಜನತ ಕಮೆಂಟ್ ಬೇತೆನೆ ಕಮೆಂಟ್. ಒರಿಯನ ಕಮೆಂಟ್ ದಾದ ಪಂಡ, ಈರ್ನ ಈರ್ನ ಉಂದು ಪೂರ ಓವರ್ ಆಯಿಜ, ಈರ್ನ ಒಂಜಿ ಗಿಫ್ಟ್ಗೋಸ್ಕರ ನಮ್ಮ ಇಂದು ಪೂರ ಮಲ್ಪೊಡ, ಕಾಂಟೆಸ್ಟ್ಗ್ ಮಾತ ಪಾರ್ಟಿಸಿಪೇಟ್ ಮಲ್ಪೊಡ ಪಂದ್. ಸೊ ಫಸ್ಟ್ ಆಫ್ ಆಲ್ ಪನೊಂದುಲ್ಲೆ, ಯಾನ್ ಇರೆಗ್ಲ ಫೋರ್ಸ್ ಮಲ್ದಿಜಿ ಪಾರ್ಟಿಸಿಪೇಟ್ ಮಲ್ಪುಲೆ ಪಂದ್. ನಿಕ್ಲೆಗ್ ಇಷ್ಟ ಉಂಡಾ ಪಾರ್ಟಿಸಿಪೇಟ್ ಮಲ್ಪುಲೆ, ನಿಕ್ಲೆಗ್ ಇಷ್ಟ ಇಜ್ಜಾ ಪಾರ್ಟಿಸಿಪೇಟ್ ಮಲ್ಪೊರ್ಚಿ. ಅವೇನ್ ಬುಡ್ದು ಇಪ್ಪುನಗಲೆಗ್ ಪೂರ ಮೈಂಡೆಡ್ ಬ್ಯಾಡ್ ಥಿಂಕ್ ಬರ್ಪಿಲೆಕ ದಾಯೆ ಕಮೆಂಟೆಡ್ ಕಮೆಂಟ್ ಬಾಕ್ಸ್ ಓಪನ್ ಉಂಡು ಪಂದ್ ಕಮೆಂಟ್ ಮಲ್ಪುವರಂದ್ ಎಂಕ್ ದಾದಲ ಅರ್ಥ ಆಪುಜಿ. ಎಂಕುಲು ಒಂಜಿ ಈ ಸ್ಥಿತಿಕ್ ಬರೊಡುಂದು ಪಂಡ ಏತ್ ಬಂಗ ಬರ್ಪ ಪಂದ್ ನಮಕ್ ಗೊತ್ತುಂಡು. ಅವು ಒಂಜಿ ನಿಕಲ್ನ ಒಂಜಿ ಬ್ಯಾಡ್ ಕಮೆಂಟೆಡ್ ಪೂರ ಜನಲ ಎಂಕ್ಲೆನ್ ಡಿಸೈಡ್ ಮಲ್ಪುವೆರ್ ಎಂಚ ಮೊಗಲ್ನ ಕ್ಯಾರೆಕ್ಟರ್ ಪಂದ್. ಸೊ ನಿಕುಲು ಬ್ಯಾಡ್ ಕಮೆಂಟ್ ಪಾಡೊಡು ದುಂಬು ಯೋಚನೆ ಮಲ್ಪುಲೆ. ದಾಯೆ ಪಂಡ ನಿಕಲ್ನ ಒಂಜಿ ಕಮೆಂಟ್ ಓದುದು ಮಾತೆರ್ಲ ಡಿಸೈಡ್ ಆಪೆರ್, ಓ ಮೋಲು ಇಂಚನ ಅಂದ್, ಸೊ ಮೊಗುಲು ಪಬ್ಲಿಕ್ ಡಿಸೈಡ್ ಮಲ್ಪೆರ್ ಮೋಲು ಇಂಚನ ಅಂಚನ ಪಂದ್. ನಿಕಲ್ನ ಒಂಜಿ ಕಮೆಂಟ್ ತೂದು ಅಕಲ್ಲ ಬೊಕ ಬ್ಯಾಡ್ ಕಮೆಂಟ್ ಮಲ್ಪರ ಸುರು ಮಲ್ಪೆರ್. ಸೊ ನಮ್ಮ ಈ ಸ್ಥಿತಿಕ್ ಈ ಉಂದೆಕ್ ಬರ್ರೆಗ್ ನಮ್ಮ ಏತ್ ಬಂಗ ಬರ್ಪ ಪಂಡ ಪ್ರತಿ ಕ್ಷಣ ಎಡಿಟ್ ಮಲ್ತುದು ವೀಡಿಯೋ ಪಾಡ್ದು ಅಂಚನೆ ಏತೋ ಒಂಜಿ ಬಂಗ ಬೈತುದು ವೀಡಿಯೋ ಮಲ್ತುದು ಪೂರ ಪಾಡುವ ಎಂಕ್ಲೆಗ್ ಮಾತ್ರ ಗೊತ್ತು. ಅವೇನು ಕುತೊಂದು ಜಡ್ಜ್ ಮಲ್ಪರೆ ನಿಕ್ಲೆಗ್ ಸುಲಭ, ಆಂಡ ನಮಕ್ ಮಲ್ಪುನಗಲೆಗ್ ಕಂಟೆಂಟ್ ದಿನಾಲ ನಾಡೊಂದು ನಮ ಪಾಡ್ನಕ್ಲೆಗ್ ನಮಕ್ ಏತ್ ಬಂಗ ಉಂಡು ಐತ ಬಗ್ಗೆ ಗೊತ್ತುಂಡು. ಸೊ ಅಂಚಾದ್ ಐಡ್ ಬೊಕ ಬೊಕೊಂಜಿ ಕಮೆಂಟ್ ಇತ್ತುಂಡ ದಾದ ಪಂಡ, ಈರ್ ಈರ್ಲ ಅಕ್ಕಲ ಸೇರೊಂದು ಬಿಸ್ನೆಸ್ ಮಲ್ತೊಂದುಲ್ಲಾರ ಪಂದ್. ಸೊ ಫಸ್ಟ್ ಆಫ್ ಆಲ್ ಈ ಮ್ಯಾಟರ್ಗೆ ಎನ್ನ ಅಕ್ಕನ ನಿಕುಲು ಒಯ್ಪುನ ಅವಶ್ಯಕತೆನೇ ಇಜ್ಜಿ. ದಾಯೆ ಪಂಡ ಎನ್ನಡ ಅಕ್ಕನೇ ಪಾತೆರುಜಿ, ಎನ್ನ ಅಕ್ಕಡ ಟಚ್ಡೇ ಯಾನ್ ಇಜ್ಜಿಂದ್ ಪನ್ನಿ ಬೊಕ್ಕ ನಿಕುಲು ಅಲೆನ್ ಎಂಚ ಈ ಕಾಂಟೆಸ್ಟ್ ಮಧ್ಯಡ್ ಒಯ್ಪರ ಸಾಧ್ಯ ಆಪುಂಡು. ಅಂಚಾದ್ ಯಾನ್ ಖಂಡಿತ ಪನ್ಪೆ, ಎನ್ನ ಸುದ್ದಿ ಬತ್ತುಂಡನೆ ಯಾನ್ ಬುಡ್ಪುಜಿ. ಅವೇನ್ ಬುಡ್ದು ಎನ್ನ ಅಕ್ಕನಗಲ್ನ ಸುದ್ದಿ ಪೂರ ಬತ್ತುಂಡ ಯಾನಂತೂ ಖಂಡಿತ ಯಾನ್ ಸಹಿಸುಜಿ. ದಾಯೆ ಪಂಡ ಎಂಕ್ ಎನ್ನ ಫ್ಯಾಮಿಲಿಡ್ ಎಂಕ್ ಎನ್ನ ಅಮ್ಮ, ಎನ್ನ ಅಕ್ಕನ ಬಾಲೆ ಅಂಚನೆ ಅಕ್ಕ ಈತ್ ಜನ ಪಂಡ ಎಂಕ್ ಮಸ್ತ್ ಇಷ್ಟ. ಅಗಲ್ನ ವಿಷಯದ ಬಗ್ಗೆ ಏರಂಡಲ ಪಾತೆರ ಬತ್ತುಂಡ ಯಾನಂತೂ ಮನಿಪಂದೆ ಕುಲ್ಲುಜಿ. ಸೊ ಅಂಚಾದ್ ಅಕುಲು ಎನ್ನ ಜೀವ, ಅಗಲ್ನ ಬಗ್ಗೆ ಪಾತೆರ್ನ ಹಕ್ಕು ಏರೆಗ್ಲ ಇಜ್ಜಿ. ನೆಟ್ಟ್ ನಡುಟು ಎನ್ನ ಅಕ್ಕನ್ ಒಯ್ಪುನ ಅವಶ್ಯಕತೆನೇ ಇಜ್ಜಿ. ಆಲ್ನ ರಿಲೇಷನ್ಶಿಪ್ಲ ನಿಕುಲು ಹಾಳು ಮಲ್ಪುನ ಅವಶ್ಯಕತೆ ಎಂಕ್ ಇಜ್ಜಿ. ಅಂಚಾದ್ ಪನೊಂದುಲ್ಲೆ. ಉಂದು ಯಾನ್ ಇಂಚ ದಾಯೆಗ್ ಯಾನ್ ಕಾಂಟೆಸ್ಟ್ಡ್ ರಡ್ಡ್ ಪೇಜಿನ್ ಫಾಲೋ ಮಲ್ಪರೆ ಪನ್ನಿ ಮೇನ್ ಉದ್ದೇಶ ದಾದ ಪಂಡ, ಒರಿ ಏರಾಂಡಲ ದುಂಬು ಬರೊಂದುಲ್ಲೆರ್ ಪಂಡ ಅಗಲೇನ್ ಒಂತೆ ಸಪೋರ್ಟ್ ಮಲ್ಪರ ಕಲ್ಪುಲೆ. ಅವೆನ್ ಬುಡ್ದು ಹಾಳ್ ಮಲ್ಪರ ಕಲ್ಪೊರ್ಚಿ. ಯಾನ್ ಎಂಕ್ ಗೊತ್ತುಂಡು ಏರ್ ಮಾತ ಯಾನ್ ಕರೆಕ್ಟ್ ನೆನಪು ದೀತೆ, ಏರ್ ಮಾತ ಬ್ಯಾಡ್ ಕಮೆಂಟ್ಸ್ ಪಾಡ್ದರ್ ಪ್ರತಿ ಒಂಜಿ ಸ್ಕ್ರೀನ್ ಶಾಟ್ಲ ಎನ್ನಡ ಉಂಡು. ಯಾನ್ ಸುಳ್ಳು ಪನ್ಪುನುಂದಾಂಡ ಸ್ಕ್ರೀನ್ ಶಾಟ್ ದೆತ್ತುದು ಯಾನ್ ದೀತೆ. ಒಂಜಿ ಮೆಸೇಜನ್ ಮಾತ್ರ ಯಾನ್ ಡಿಲೀಟ್ ಮಲ್ದ. ದಾಯೆಗ್ ಪಂಡ ಈರ್ನ ಒಂಜಿ ಮೆಸೇಜ್ ಇರ್ದು ಎಂಕ್ ಬೇತೆ ಎನ್ನ ಎಡ್ಡೆ ಕಮೆಂಟ್ ಮಲ್ಪುನಗಲೇ ಎನ್ನ ಯಾನ್ ಎನ್ನ ಬಗ್ಗೆ ಬ್ಯಾಡ್ ಒಪಿನಿಯನ್ ಬರ್ರ ಬಲ್ಲಿ. ಆ ಬ್ಯಾಡ್ ಒಪಿನಿಯನ್ ಬರ್ರೆಗ್ಲ ಯಾನ್ ಬುಡ್ಪುಜಿ. ಅಂಚಾದ್ ಎಂಕ್ ಇಷ್ಟ ಆವಂದಿನ ಕಮೆಂಟ್ನ್ ಯಾನ್ ಡೈರೆಕ್ಟ್ ರಿಮೂವ್ ಮಲ್ಪುವೆ. ಅವು ನಿಗಲ್ನ ಪರ್ಮಿಷನ್ ಕೇನೊಡಂದ ಎಂಕ್ ಇಜ್ಜಿ. ಅಂಚಾದ್ ಕೆಲವು ಜನ ಕೇನುವರ್, ಈರ್ ಒಟ್ರಾಶಿ ಪನ್ಪರ್ ಮಾರ್ರೆ, ಕಮೆಂಟ್ ಡೆ ಕಮೆಂಟೇ ಇಪ್ಪುಜಿ ಅವು ಅಂದ್ ಪಂದ್. ಎಂಡ ಸ್ಕ್ರೀನ್ ಶಾಟ್ ಉಂಡು, ಸೈಡ್ಗ ಯಾನ್ ನಿಕ್ಲೆಗ್ ಪಾಡ್ದಿಪ್ಪೆ, ತೂವೊಲಿ ನಿಗುಲು ಬೊಕ್ಕ. ಸೊ ಅಂಚಾದ್ ಯಾನ್ ಸುಳ್ಳು ಪನ್ಪೆ ಅಂದ್ ಪಂದ್ ಇಪ್ಪುನಗಲೇ ಕೆಲವು ಜನ ಅವ್ಲ ನಂಬಿಕೆ ಇಪ್ಪುಜಿ, ಐಕೋಸ್ಕರ ಪನ್ಪುನು. ಸೊ ತೂದು ಕಮೆಂಟ್ ಮಲ್ಪುಲೆ. ನಿಗಲ್ನ ಒಂಜಿ ಕಮೆಂಟ್ ಡ್ದ್ ಇಡೀ ಕ್ಯಾರೆಕ್ಟರ್ ನಮನ ಜಡ್ಜ್ ಆಪುಂಡು. ಅಂಚನೆ ಎಂಕ್ಲೆಗ್ಲ ಫ್ಯಾಮಿಲಿ ಉಂಡು. ಅಂಚನೆ ಈ ವಿಷಯದ ಬಗ್ಗೆ ಎನ್ನ ಅಕ್ಕನ್ ಪೂರ ಒಯ್ಪುನ ಅವಶ್ಯಕತೆನೆ ಇಜ್ಜಿ. ಅಂಚದ ಬೊಕ್ಕೊಂಜಿ ಪಂಡೆರ್ ಈನ ಪಂಡ ಈರ್ಲ ಇರ್ನ ಅಕ್ಕಲ ಸೇರ್ದ್ ಮಲ್ಲ ಬಿಸ್ನೆಸ್ ಮಲ್ಪುವರ ಪಂದ್. ನಿಗಲ್ನ ಒಂಜಿ ಲೈಕ್ಡ್ ಎಂಕ್ಲೆಗ್ ಹೆಲ್ಪ್ ಆಪುಂಡು ಆತ್ ಬುಂಡ ನಿಗಲ್ನ ಒಂಜಿ ಲೈಕ್ಡ್ದ್ ನಮಕ್ ದಾಲ ದುಡ್ಡು ಕಾಸು ಅಂಚನೆ ಮಲ್ಲ ಮಲ್ಲ ಬಿಸ್ನೆಸ್ ಮಲ್ಪರೆ ಸಾಧ್ಯ ಇಜ್ಜಿ. ಅಂಚ ಪಂದ್ ಯಾನ್ ಜನಕ್ಲೆಗ್ ಅಂಚನೆ ಪಬ್ಲಿಕ್ಗ್ ಯಾನ್ ಕೀಳಾದ್ ಪನ್ಪುನತ್ತ್. ದಾದ ಪಂಡ ನಿಕಲ್ನ ಒಂಜಿ ಕಮೆಂಟ್ ಬೋಡೆ ಪಂದ್ ಇಜ್ಜಿ. ಅಂಚ ಪೂರ ಯಾನ್ ಹೀಯಾಳಿಸದ್ ಪನೊಂದಿಜ್ಜಿ ಎರೆಗ್ಲ. ಪಬ್ಲಿಕ್ ಪಂಡ ಏತ್ ನಮ ರೆಸ್ಪೆಕ್ಟ್ ಕೊರ್ಪ ಆತ್ ರೆಸ್ಪೆಕ್ಟ್ ನಮಕ್ ಪಿರ ತಿಕ್ಕುಂಡು, ಅವು ಎಂಕ್ ಗೊತ್ತುಂಡು. ಅಂಚನೆ ಪಂದ್ ಇಂಚ ಪೂರ ಬ್ಯಾಡ್ ಕಮೆಂಟ್ಸ್ ಪಾಡ್ನಕ್ಲೆಗ್ ಯಾನ್ ಏಪಲ ರೆಸ್ಪೆಕ್ಟ್ ಕೊರ್ಪುಜಿ, ಖಂಡಿತ ರೆಸ್ಪೆಕ್ಟ್ ಕೊರ್ಪುಜಿ. ಕೆಲವು ಜನಕ್ಕೆ ಎನನ್ ತೂಂಡ ಆಪುಜಿ. ದಾಯೆ ಗೊತ್ತುಂಡ? ಯಾನ್ ಇಂಚನೆ ಎದುರುಡು ಸ್ಟ್ರೈಟ್ ಫಾರ್ವರ್ಡ್ ಆದ್ ಯಾನ್ ಪಾತೆರುವೆ ಪಂದ್. ದಾಯೆ ಪಂಡ ಎನ್ನ ಕ್ಯಾರೆಕ್ಟರೇ ಅಂಚ. ಯಾನ್ ತಪ್ಪಿತ್ತಿನ ಕಡೆ ಯಾನ್ ತಪ್ಪಾದೇ ಯಾನ್ ಪನ್ಪುನು. ಅವೆನ್ ಬುಂಡ ಯಾನ್ ಸರಿ ತಪ್ಪಿತ್ತಿನವೆನ್ ಯಾನ್ ಸರಿ ಅಂದ್ ಪನ್ಲೆ ಎಂಕ್ ಸದ್ಯಲ ಮನಸ್ಸು ಒಪ್ಪುಜಿ. ಯಾನ್ ಅಂಚ ಇಪ್ಪುನ್ಲ ಇಜ್ಜಿ. ಎಂಕ್ ನಾಟಕ ಮಲ್ತುದು ಬದ್ಕೆರೆ ಎಂಕ್ ಇಷ್ಟ ಇಜ್ಜಿ. ಇಪ್ಪುನ ನಾಲ್ ದಿನಟ್ ಯಾನ್ ಸತ್ಯಡೆ ನಂಬಿಕೆಡೆ ಮಾತೆರೆಗ್ಲ ಒಂದಿತ್ತುದೆ ಬದುಕಿನಿ. ಅಂಚಾದ್ ನಿಕ್ಲೆಗ್ ಇಷ್ಟ ಉಂಡಾ ಸಪೋರ್ಟ್ ಮಲ್ಪುಲೆ. ಇನಿ ಎನ್ನ ಅಕ್ಕಗ್ ಯಾನ್ ಸಪೋರ್ಟ್ ಮಲ್ಪುವೆ. ಆಲ್ ಒಂಜಿ ಎಡ್ಡೆ ಸ್ಟೇಜ್ಗ್ ಬರೊಡು ಪಂದ್ ಯಾನ್ ಸಪೋರ್ಟ್ ಮಲ್ಪುವೆ. ದಾಯೆ ಪಂಡ ಎಂಕ್ಲೆಗ್ ಆಪ್ಷನ್ ಉಂಡು, ಪಿದಾಯಿ ಪೋದು ಬೆನ್ಪುನ ಆಪ್ಷನ್ ಎಂಕ್ಲೆಗ್ ಉಂಡು. ಅಲೆಗ್ ಪಿದಾಯಿ ಪೋದು ಬೆನ್ಪುನ ಆಪ್ಷನ್ ಇಜ್ಜಿ. ಐಕೋಸ್ಕರ ಯಾನ್ ಸಪೋರ್ಟ್ ಮಲ್ಪುವೆ. ಅವ್ಲ ಆಲ್ ಎಂಕ್ ದಾಲ ಪಂತುಜೊಲು, ಎಂಕ್ ಸಪೋರ್ಟ್ ಮಲ್ಪುಲ ಪಂದ್ ಎಂಕ್ ದಾಲ ಬಾಯಿ ಬುಡ್ದು ಆಲ್ ಪಂತುಜೊಲು. ಆಂಡಲ ಎನ್ನ ಅಕ್ಕ ಪಂದ್ ಯಾನ್ ಸಪೋರ್ಟ್ ಮಲ್ತೊಂದುಲ್ಲೆ. ಆಲ್ ಎನ್ನಡ ಟಚ್ಡೇ ಇಜ್ಜಂದ್ ಬೊಕ್ಕ ಯಾನ್ಲ ಆಲ್ಲ ಸೇರ್ದ್ ಬಿಸ್ನೆಸ್ ಎಂಚ ಮಲ್ಪರೆ ಸಾಧ್ಯ? ಸೊ ಕಮೆಂಟ್ ಮಲ್ಪೊಡು ದುಂಬು ಯೋಚನೆ ಮಲ್ತುದು ಕಮೆಂಟ್ ಮಲ್ಪುಲೆ ನನಡ್ದ್ ಬೊಕ್ಕ. ಅಂಚಾದ್ ಸಪೋರ್ಟ್ ಮಲ್ಪರ ಆಂಡ ಸಪೋರ್ಟ್ ಮಲ್ಪುಲೆ. ಇನಿ ಎನ್ನ ಅಕ್ಕಗ್ ಯಾನ್ ಸಪೋರ್ಟ್ ಮಲ್ತುದು ಸಪೋರ್ಟ್ ಮಲ್ಪುವೆ. ಅಂಚನೆ ಎಲ್ಲೆ ಎನ್ನಂಚನೆ ಸಾಧಾರಣ ವ್ಲಾಗ್ಸ್ ಮಲ್ಪುನಗ್ಲೆಗ್ ಅಂಚನೆ ದಾದಲ ವ್ಯೂಸ್ ಇಪ್ಪಂದಗ್ಲೆಗ್ ಅಕ್ಲೆಗ್ಲ ಎಲ್ಲೆ ಯಾನ್ ಸಪೋರ್ಟ್ ಮಲ್ಪೆ. ಖಾಲಿ ಯಾನ್ ಬೆಳೆಯುನತ್ತ್, ಇಪ್ಪುನಗ್ಲೆನ್ ಯಾನ್ ಬೆಳೆಸಾವರ ತೂಪೆ. ದಾಯೆ ಪಂಡ ಒಂಜಿ ಲಾಗ್ ಪಾಡ್ದ್ ವ್ಯೂಸ್ ಆಯಿಜಿಂಡ ಏತ್ ಬಂಗ ಆಪುಂಡು, ಅಂಚನೆ ವ್ಯೂಸ್ ಆಯಿಜಿಂಡ ಏತ್ ಬೇಜಾರ್ ಆಪುಂಡು ಪಂದ್ ಎಂಕ್ ಗೊತ್ತುಂಡು. ಸೊ ಎಂಕ್ ದಾದನ ಎನ್ನ ಲಕ್ ಎಡ್ಡೆ ಇತ್ತ್ಂಡ ಅಂಚಾದ್ ಯಾನ್ ಪಾಡ್ಡಿ ಕೂಡ್ಲೆ ಎಂಕ್ ಲೈಕ್ಸ್ ಆಪುಂಡು, ಅಂಚನೆ ವ್ಯೂಸ್ ಆಪುಂಡು ಪಂದ್ ಕೆಲವು ಜನಕ್ ಆ ಉಂದೇ ಇಪ್ಪುಜಿ. ಪಂಡ ಕೆಲವು ಜನಕ್ ಎಡಿಟಿಂಗ್ ಬರ್ಪುಜಿ, ಕೆಲವು ಜನಕ್ ಎಂಚ ಮೈಂಡ್ ಸೆಟ್ ಎಂಚ ಇಪ್ಪೊಡು ಪಂದ್ ಗೊತ್ತಿಪ್ಪುಜಿ, ಎಂಚ ವ್ಲಾಗ್ಸ್ ಪಾಡೊಡು ಪಂದ್ ಗೊತ್ತಿಪ್ಪುಜಿ, ಕಂಟೆಂಟ್ ಐಡಿಯಾಸ್ ಇಪ್ಪುಜಿ, ತಮ್ಲೈನ್ ಐಡಿಯಾಸ್ ಇಪ್ಪುಜಿ. ಅಂಚಿತ್ತಿನಕ್ಲೆಗ್ ಪ್ರತಿ ಒರಿಯಗ್ಲ ಎಂಕ್ ಮಸ್ತ್ ಜನ ಇನ್ಸ್ಟಾಗ್ರಾಮ್ ಕೇನ್ಬೆರ್, ವಾಟ್ಸಪ್ ಮಸ್ತ್ ಜನ ಕೇನ್ಬೆರ್, ಅಕ್ಕ ಇಂಚ ಅತ್ತಕ್ಕ ಇಂಚ ಎಂಚ ಮಲ್ಪೊಡಕ್ಕ ಪನ್ಲೆ ಅಕ್ಕ, ಈ ಒಂಜಿ ಎಡ್ಡೆ ಕಂಟೆಂಟ್ ಪಾಡೊಡು ಈನ ಮಲ್ಪೊಡಕ್ಕ, ವೀಡಿಯೋ ಆವೊಂದಿಜ್ಜಕ್ಕ, ಅವು ಆವೊಂದಿಜ್ಜಿ ಉಂದು ಆವೊಂದಿಜ್ಜಿ ಪಂದ್ ಮಸ್ತ್ ಜನಕ್ಕೆ ಯಾನ್ ಆನ್ಸರ್ ಮಲ್ದೆ. ಅಂಚನೆ ಅಗ್ಲೆಗ್ಲ ಸಪೋರ್ಟ್ ಮಲ್ದೆ. ಎಂಕ್ ಗೊತ್ತುಂಡು ಏರೆಗ್ ಏನ ಮಲ್ಪೊಡು ಪಂದ್. ಅಂಚನೆ ಇನಿ ಎನ್ನ ಅಕ್ಕಗ್ ಸಪೋರ್ಟ್ ಮಲ್ತಿನಾಲ್ ಎಲ್ಲೆ ಎನ್ನಂಚನೆ ಮಸ್ತ್ ವ್ಲಾಗರ್ಸ್ನಗ್ಲೆಗ್ ಯಾನ್ ಸಪೋರ್ಟ್ ಮಲ್ಪುವೆ. ಸೊ ಇಂಚ ಪೂರ ಬ್ಯಾಡ್ ಕಮೆಂಟ್ ಮಲ್ಪುನಗ್ಲೆಗ್ ದಾದ ಮೇನ್ ಉದ್ದೇಶ ದಾದ ಎಂಕ್ ಗೊತ್ತುಂಡು. ದಾಯೆ ಪಂಡ ನಿಗಲ್ನ ಚಾನಲ್ ಮಿತ್ತ್ ಪೋವೊಂದಿಪ್ಪುಜಿ, ಐಕ್ ಬೇತಕಲ್ನ ಚಾನಲ್ಲ ಮಿತ್ತ್ ಪೋರ ಬಲ್ಲಿ ಪನ್ಪುನ ಮೈಂಡ್ ಸೆಟ್ ನಿಗಲಡ ಏಪ ಉಂಡು ಅಡೆ ಮುಟ ನಿಗಲ್ನ ಚಾನಲ್ ಮಿತ್ತ್ ಪೋರ ಸಾಧ್ಯ ಇಜ್ಜಿ ಉಂದಂತೂ ಯಾನ್ ಪನ್ಪೆ. ಸೊ ಇಜ್ಜಿಂಡ ನಿಗಲ್ ಈ ಪಾತೆರ ಪನ್ರೆ ಸಾಧ್ಯ ಆವೊಂದಿತ್ತಿಜ್ಜಿ ಎಂಕ್ ಖಂಡಿತ. ಸೊ ಯಾನ್ ಮಾತೆರೆಗ್ಲ ಸಪೋರ್ಟ್ ಮಲ್ಪುವೆ. ಎಂಕ್ ಯಾನ್ ಬೆಳೆನತ್ತ್ ಮಾತೆರೆಗ್ಲ ಯಾನ್ ಬೆಳೆಸಾವೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲಿನ ನಾದ ಕುತ ಗೆಜ್ಜೆ ಕಾಲಿನ ನಾದವ ತೋರತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ತೋರತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕೆ ಮಾನವ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲು ವಿಹರಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚುಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ತೂದು ಬತ್ತಾರ ಎಂಚ ಇತ್ತಂಡ ಎನ್ನ ಪೂಜೆ. ಸೊ ಎನ್ನ ಭಜನೆಗ್ ದೇವೆರೆ ಮೆಚ್ಚಿದ್ ಪೂ ಬೂರ್ಪಾದೆರ್. ಸೊ ತಿರ್ತು ಬೂರ್ಪಾರ ಐಜಿಂಡಲ ಮುಳಡ್ದು ತಿರ್ತು ಬೂರ್ಪಾದೆರ್, ಅವು ಖುಷಿ ಆತೀನಿ. ಸೊ ಐಕೆ ಪನ್ಪುನು ದೇವೆರೆನ್ ಏಪಲ ನಂಬೊಡು ಪಂದ್. ಅಂಚಾದಿತ್ತೆ ಪಾಯಸ ತಿನ್ನೊಂದುಲ್ಲ, ದೇವೆರೆಗ್ ನೈವೇದ್ಯ ದೀತಿನವೇನೇ ತಿನ್ನೊಂದುಲ್ಲ. ಸೊ ತಿಂಡಿಲ ತಿಂತಿಜಿನಿ ಕಾಂಡೆಡ್ ಬೊಕ್ಕ. ಸೊ ಮಸ್ತ್ ಜನ ಪನ್ಪೆರ್ ದೇವೆರೆಗ್ ಉಪವಾಸ ದೀದ್ ಪೂಜೆ ಮಲ್ಪೊರ್ಚಿಂದ್ ಕೆಲವು ಜನ ಪನ್ಪೆರ್. ಅಂಚನೆ ಕೆಲವು ಜನ ಪನ್ಪೆರ್ ಪಂಡ ಎಂಕುಲು ಉಪವಾಸ ದೀವೊಂದು ದೇವೆರೆಗ್ ಏಪಲ ಪೂಜೆ ಮಲ್ಪೆರೆ ಬಲ್ಲಿ, ದಾಯೆ ಪಂಡ ದೇವೆರೆಗ್ ಇಷ್ಟ ಆಪುಜಿ ಪನ್ಪೆರ್. ಕೆಲವು ಜನ ಪನ್ಪೆರ್ ಈರೆ ಫಸ್ಟ್ಗ್ ತಿಂಡ ದೇವೆರೆಗ್ ನೈವೇದ್ಯ ದೀನಗ ಈರೆ ಬಂಜಿ ಫುಲ್ ಮಲ್ತುದು ದೇವೆರೆಗ್ ಖಾಲಿ ಬಂಜಿಡ್ ಪೂಜೆ ಮಲ್ಪುನ ಪಂದ್. ಸೊ ಅಂಚಾದ್ ಈರ್ ಮಲ್ಪೊಡುಂದು ಎಂಕ್ ಗೊತ್ತಾಯಿಜಿ, ಐಕೋಸ್ಕರ ಯಾನ್ ಇನಿ ಖಾಲಿ ಒಂಜಿ ಚಾ ಪರ್ದ್ ಅಂಚನೆ ಇತ್ತೆ ತಿನ್ನೊಂದುಲ್ಲೆ. ಪಾಯಸ ಮಲ್ದಿ ಇತ್ತೆ ನೈವೇದ್ಯಗ್ ಅವೆನ್ ಇತ್ತೆ ತಿನ್ನೊಂದುಲ್ಲೆ ಯಾನ್. ದಾಯೆಗ್ ಪಂಡ ಎನ್ನ ಪ್ರಕಾರ ಎಂಕ್ ದೇವೆರೆಗ್ ಒಂಜಿ ದಾಲ ಖಾಲಿ ಬಂಜಿಡೆ ಪೂಜೆ ಮಲ್ಪುನ ಎಡ್ಡೆ ಅಂದ್ ಎಂಕ್ ಅನ್ಸುಂಡು. ನನಲಾತ್ ನಮಕ್ ಉಂದು ದೇವೆರ್ ಶಕ್ತಿ ಕೊರೊಡು, ಅಂಚನೆ ನನಾತ್ ದೇವೆರ್ ಎಂಕ್ಲೆಗ್ ಎಡ್ಡೆ ಮಲ್ಪೊಡುಂದಾಂಡ ನಮ್ಮ ಖಾಲಿ ಬಂಜಿಡೆ ಪೂಜೆ ಮಲ್ಪೊಡು ಎಂಕ್ ಅನ್ಸುಂಡು. ನಿಕ್ಲೆಗ್ ಎಂಚ ಅನ್ಸುಂಡು ಪಂದ್ ಎಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ತಿಂಡಿ ಎಂಕುಲು ತಿಂದು ದೇವೆರೆಗ್ ಪೂಜೆ ಮಲ್ಪುನ ಕರೆಕ್ಟಾ ಅಥವಾ ದೇವೆರೆಗ್ ಪೂಜೆ ಮಾತ ಆಯಿ ಬೊಕ್ಕ ನಮ್ಮ ತಿನ್ಪುನ ಎಡ್ಡೆನ ಪಂದ್ ಎಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ದಾಯೆ ಪಂಡ ಎಂಕ್ ಐಕ್ ಆನ್ಸರ್ ಬೋಡು. ಸೊ ನೆಕ್ಸ್ಟ್ ಟೈಮ್ ಯಾನ್ ಪೂಜೆ ಮಲ್ಪುನಾಗ ಎಂಚ ಮಲ್ಪೊಡು, ಏರ್ನ ಓಟು ಜಾಸ್ತಿ ಉಂಡು ಐತ ಪ್ರಕಾರ ಯಾನ್ ಮಲ್ಪುವೆ ಅಂಚಾದ್. ಸೊ ಯಾನ್ ಅಂಚ ದಾಯೆಗ್ ಪಂಡೆರುಂದು ಪಂಡೆಡ ಸುಮಾರು ಟೈಮ್ ಯಾನ್ ಪೂಜೆ ಮಲ್ತೊಂದಿಪ್ಪುನಾಗ ತರೆ ತಿರ್ಗುದು ಬೂರ್ನ ಪೂರ ಪಾಡ್ದಿತ್ತೆ ಅಂಚಾದ್ ಎಂಕ್ ಸುಸ್ತಾಪುಂಡು ತಿಂಡಿ ತಿನಂದೆ ಪೂರ. ಆ ಪೂಜೆ ಮಾತ ಆನಗ 12 ಗಂಟೆ 15 ಗಂಟೆ ಪೂರ ಆವೊಂದಿತ್ತುಂಡು ಕೆಲವರ. ಅಂಚಾದ್ ಐಕೋಸ್ಕರ ಕೆಲವು ಜನ ಕಮೆಂಟ್ ಮಲ್ತಿತ್ತೆರ್ ಅಗಲ್ನ ದಾಲ ತಪ್ಪಿಜ್ಜಿ, ಫಸ್ಟಿಗೆ ತಿಂದು ಬೊಕ್ಕ ಪೂಜೆ ಮಲ್ಪುಲೆ ಪಂದ್. ಸೊ ನಿಕ್ಲೆಗ್ ಎಂಚ ಅನ್ಸುಂಡು ಪಂದ್ ಎಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ಇನಿ ಯಾನ್ ಒರ್ಂಬರೆ ತುಲೈ ಪೂಜೆನ್ ಮುಗಿಪದೆ. ಏಪಲ ಎಂಕ್ ಆಪುನ ಇಜ್ಜಿ ಈತ್ ಬೇಗ ಪೂಜೆ ಮುಗಿಪೆರೆ. ದಾಯೆ ಪಂಡ ಇಲ್ಲಡ್ ಮೇರೆನ್ ಕಡಪುಡ್ನಗ ಎಡ್ಮರೆ ಮುಟ್ಟ ಮೇರ್ನನೇ ಆಪುಂಡು. ಬೊಕ್ಕ ಇಲ್ಲಡ್ ಏರ್ಲ ಲಕ್ಕುಜೆರ್ ಆತ್ ಬೇಗ. ಲಕ್ಕುದು ಬೇಗ ಬೇಗ ಅರ್ತುದು ಒಚ್ಚುದು ಪೂಜೆ ಮಲ್ಪುಗ ಪಂಡ ಯಾನ್ ಬೇಗ ಲಕ್ಕುವೆನೆ ಶುಕ್ರವಾರ. ಅರ್ತುದು ಒಜ್ಜುದು ಒರ ಬೇಗ ಪೂಜೆ ಮಲ್ತ್ ಮುಗಿಪಾಗ ಪಂಡ ಮಾತೆರ್ಲ ಮೂಲು ಜೆತ್ತಿಪ್ಪುನಗ ಯಾನ್ ಈನ ಪೂಜೆ ಮಲ್ಪುನು ಮಲ್ಪರೆ ಆಪುಜತ. ಅಂಚಾದ್ ಯಾನ್ ಪೂರ ಜನ ಅಗಲ್ನ ಅಗಲ್ನ ಬೇಲೆಗ್ ಪೋಪುನ ಮುಟ್ಟ ಯಾನ್ ಕಾಪುನು. ಎಡ್ ಬೊಕ್ಕ ಎನ್ನ ಮೆಲ್ಲ ಆರಾಮ್ಸೆ ಬೇಲೆ ಮಲ್ತೊಂದು ಬರ್ಪುನು. ಬಟ್ ಈನಲ ಆವಡ್ ಶುಕ್ರವಾರದ ಪೂಜೆ ಆವಡ್ ವಾ ಪೂಜೆ ಆವಡ್ 12 ಗಂಟೆ ದುಲಾಯಿ ಪೂಜೆ ಪೂರ ಮಲ್ತುದು ಮುಗಿಪೌಡ್ಗೆ ಅವು ರೂಲ್ಸ್ ಇಪ್ಪುನ ಅಂಚಾದ್. ಸೊ ಎಂಚ ಇತ್ತಂಡ ಪೂಜೆದ ಮಾತ ಪಂದ್ ಎಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ, ಐಕ್ ಒಂಜಿ ಆನ್ಸರ್ ಎಂಕ್ ಬೋಡು. ನೆಕ್ಸ್ಟ್ ಶೋಕಾತ್ಮ ಯಾನ್ ದಾದ ಎನ್ನಿದಿನಿ ಗೊತ್ತುಂಡ, ರೆಡಿಮೇಡ್ ಪಾಯಸ ಕಂದಿತ್ತೀನಿ. ಅವು ಮರ ಡಿ ಮಾರ್ಟ್ ಪೋನಾಗ ಕನದಿತ್ತನ. ಅಂಚಾದ್ ದಾಯೆಗ್ ವೇಸ್ಟ್ ಮಲ್ಪುನ, ಅವೇನೆ ಪಾಡ್ಗ. ಖಾಲಿ ದಾಲೇಜಿ ಪೇರುನು ಕೊದಿಪವುನು, ಐಕ್ ಆಗೋಲ್ ಕೊರ್ನ್ಯ ಪೂರ ಅವೇನು ಆ್ಯಡ್ ಮಲ್ಪುನು. ಏತ್ ಬೋಡು ನಿಕ್ಲೆಗ್ ಆತ್ ಆ್ಯಡ್ ಮಲ್ತುಂದು ಒಂಜಿ 5 ನಿಮಿಷ ಲೋ ಫ್ಲೇಮ್ ದೀದ್ ಸಮ ಕೊದಿಪಂಡ ಸೇಮಿಗೆ ಪೂರ ಆಪುಂಡು. ಸೇಮಿಗೆ ಅಂಚನೆ ಕಡಲೆ ಬೀಜ, ಸಾರಿ, ಸೇಮಿಗೆ ಬೊಕ ಗೇರು ಬೀಜ ಬೊಕ ದ್ರಾಕ್ಷಿ ಪೂರಲ ಐಕ್ ಕೊದ್ಯುಂಡತ್ತ. ಐಟ್ ಬೊಕ ಐಕ್ ಪಾಯಸ ಆಪುಂಡು. ಯಾನ್ ಈತ್ ಲಾಯ್ಕ್ ಪಾಯಸ ಬರ್ಪುಂಡು ಎನ್ನುದಿತ್ತಿಜಿ. ಎಂಕುಲು ನಿಜ ನಮನ ಕೈಟ್ ಎಂಚ ಮಲ್ಪ ಅಂಚ ಆತುಂಡು ಪಾಯಸ. ದಾಯೆಗ್ ಕಂದಿನ ಉಂಡತ ಅಂಚ ವೇಸ್ಟ್ ಆರ ಬಲ್ಲಿ ಪಂದ್ ಯಾನ್ ಪಾಯಸ ಮಲ್ದಿನಿ. ಬೊಕ ನೈವೇದ್ಯ ಬೋಡಾಪುಂಡುದ ಕಾರಣ ಜಾಸ್ತಿ ಜಾಸ್ತಿ ನೈವೇದ್ಯ ಮಲ್ಪರೆ ಆಪುಜಿ. ಪಂಡ ಇಂಚಿ ಪೂಜೆ ಮಲ್ಪರೆ ಇಪ್ಪುಂಡು, ಅಂಚನೆ ಇಂಚಿಡ್ ಇಲ್ಲಡ್ ಬೇತೆ ಬೇತೆ ಬೇಲೆ ಇಪ್ಪುಂಡು. ಕಾಂಡೆ ಮಲ್ಲ ಮಲ್ಲ ನೈವೇದ್ಯ ಮಲ್ತೊಂದು ಕುಲ್ಲರೆ ಆಪುಜಿ. ಬೊಕ ಕಿನ್ನಿ ಕಿನ್ನಿ ನೈವೇದ್ಯನ್ ಮಲ್ಪೊಲಿ, ಬಟ್ ಎಂಕುಲು ಇಲ್ಲಡ್ ಐಟಮ್ ಒಂಜಿ ಇತ್ತ್ಂಡ ಐಟಮ್ ಒಂಜಿ ಇಪ್ಪುಜಿ. ಅಂಚಾದ್ ಈಸಿಯಾದ್ ಮಲ್ಪೊಡಂಡ ಇಂಚಿತ್ತಿನನೆ ಮಲ್ಪೊಡಾಪುಂಡು. ಸೊ ತೂಕ ಇಂಚ ಪಾಯಸ ಶೋಕಾತ್. ಸೊ ನೈವೇದ್ಯಗ್ ದೀತಿನನೇ ದೇವೆರ್ನನೇ ಪ್ರಸಾದನ ತಿನ್ನೊಂದುಲ್ಲೆ. ಅವ್ಲು ಪಾಯಸ ಉಂಡು, ಅವೇನು ಮುಟ್ಟುದುಜಿ, ಉಂದೆನೇ ತಿನ್ನೊಂದುಲ್ಲೆ. ಎಂಕ್ ಉಂದೆನೇ ತಿನ್ಕಂದ್ ಆವೊಂದುಂಡು. ಅಂಚಾದ್ ಸ್ವೀಟ್ಲ ಜಾಸ್ತಿ ತಿನ್ಪುಜಿ, ಸೇಮಿಗೆದನೇ ಇಷ್ಟ ಎಂಕ್ ಪಾಯಸ ಅಂಚ.